ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರ? ತುಂಬ ಚೆನ್ನಾಗಿದ್ರ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಆಗುತ್ತೆ. Thank you so much. ಯಾರ್ಯಾರು ವಿಡಿಯೋ ನೋಡತ್ತೀರಿ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಇವತ್ತಿನ ವಿಷಯ ಏನಪ್ಪ ಅಂದರೆ, ಏನಂದರೆ ಇಬ್ಬರೇ ಹೆಣ್ಮಕ್ಳು ಇರ್ತಾರೆ ಆ ಮನೆಯಲ್ಲಿ. ಅಂದರೆ ತಂದೆ ತೀರೋಗಿರ್ತಾನೆ, ಅವ್ರಿಗೆ ಒಬ್ಬಳೇ ಒಬ್ಬಳು ಹೆಣ್ಮಗಳು ಇರ್ತಾಳೆ. ಅವ್ರ ಸ್ಟೋರಿನ ಇವತ್ತು ನಾನು ಶೇರ್ ಮಾಡತ್ತೀನಿ ನಿಮ್ಮ ಜೊತೆ. ಏನಾಗತ್ತೆ ಅಂದರೆ, ಅವಳು ಸ್ವಲ್ಪ ಎಜುಕೇಷನಲ್ಲಿ ಚೆನ್ನಾಗಿ ಕಲ್ತಿರ್ತಾಳೆ, ಚೆನ್ನಾಗಿ ಸ್ಕೂಲ್ಗೆ ಕಾಲೇಜೆಲ್ಲ ಮುಗಿಸ್ಕೊಳ್ಳೋಣ ಆಕೆಗೆ ಬೇರೆ ದೇಶದಲ್ಲಿ ಏನೋ ಜಾಬ್ ಆಗತ್ತಂತ ಹೋಗ್ತಾಳೆ. ಅಲ್ಲಿ ಹೋಗೋಣ ಇಲ್ಲಿ ಅಮ್ಮ ಒಬ್ಬರೇ ಇರ್ತಾರೆ. ಅಲ್ಲೆಲ್ಲ ಕೆಲಸದವ್ರಿಗೆ ಎಲ್ಲ ಚೆನ್ನಾಗಿ ಹೇಳ್ಬಿಟ್ಟಿರ್ತಾಳೆ ಆಕೆ. ಎಲ್ಲರೂ ಕೆಲಸದವ್ರು ಬಂದಿರ್ತಾರೆ, ಅಡುಗೆ ಮಾಡೋರು ಇರ್ತಾರೆ, ಎಲ್ಲ ಇರ್ತೈತಿ. ಆದ್ರೆ ಅವ್ರಿಗೇನು ಪ್ರೀತಿ ಕೊರತೆ ಇರುತ್ತೆ ಮನೆಯಲ್ಲಿ ಅಂಥವ್ರಿಗೆಲ್ಲ ಪಾಪ. ಆದ್ರೂ ಅವ್ರು ಚೆನ್ನಾಗೇ ಇರ್ತಾರೆ, ವಾಕ್ ಮಾಡೋದು ಈ ಥರ ಎಲ್ಲ ಮಾಡ್ತಿರ್ತಾರಂತ. ಆದರೆ ಏನಾಗತ್ತಂದ್ರೆ ಒಂದಿನ ಸಡನ್ನಾಗಿ ಅವ್ರಿಗೆ ಬ್ಲಡ್ ಕಡಿಮೆ ಆಗ್ಬಿಡ್ತೈತಿ ಅಂತ, ರಕ್ತ ಕಡಿಮೆ ಆಗ್ತೈತಿ. ಕಡಿಮೆ ಆದ ಕೂಡಲೇ ಇಮಿಡಿಯೇಟಾಗಿ ಅವ್ರ ಮನೆ ಕೆಲಸದವರೆಲ್ಲ ನೋಡಿ ಮೂರ್ಛೆ ಹೋಗಿ ಬಿದ್ದಿರ್ತಾರಂತ. ಆಮೇಲೆ ಎದ್ದೇಳೋಕೆ ಆಗ್ತಿರಂಗಿಲ್ಲ. ಈ ಥರ ಆದಾಗ ಅವರು ಕೆಲಸದವರೆಲ್ಲ ಹೋಗಿ ಅವ್ರ ಮಗಳಿಗೆಲ್ಲ ಕಾಲ್ ಮಾಡಿ ಹೇಳಿಬಿಟ್ಟು ಹಾಸ್ಪಿಟಲೆಲ್ಲ ಸೇರಿಸ್ತಾರಂತ. ಆಮೇಲೆ ಅವ್ರದ್ದು ಈ ಬ್ಲಡ್ ಎಲ್ಲ ಹಾಕಿಸ್ತಾ ಆಕೆ ಬಂದು ಅದು ಇಮಿಡಿಯೇಟಾಗಿ ಬಂದೆಲ್ಲ ಬ್ಲಡ್ ಎಲ್ಲ ಹಾಕಿಸ್ತಾಳಂತ. ಆಮೇಲೆ ಸ್ವಲ್ಪ ದಿನ ಹಾಸ್ಪಿಟಲ್ ತೋರಿಸಿದ್ರು. ಅವ್ರ ಬ್ಲಡ್ಡೇ ಉತ್ಪತ್ತಿ ಆಗೋದಿರತ್ತಲ್ಲ, ಆ ಬ್ಲಡ್ಡೇ ಉತ್ಪತ್ತಿ ಆಗ್ತಿರಂಗಿಲ್ಲಂತ. ಎಷ್ಟೊಂದು ಎಲ್ಲ ಚಲೋತ್ತಂಗೆ ಟ್ರೀಟ್ಮೆಂಟ್ ಕೊಡ್ಸಿದ್ರು ಏನೂ ಸಾಧ್ಯನೇ ಆಗ್ತಿರಂಗಿಲ್ಲ. ಅವ್ರು ಬೇಕಾದಂಗೆ ತಿಂದ್ರೂ ಅದು ಸರಿಯಾಗಿ ಜೀರ್ಣವೂ ಆಗ್ತಿರಂಗಿಲ್ಲ ಅವ್ರ ಹೊಟ್ಟೆಯಲ್ಲಿ, ಆ ಥರ ಆಗಿಬಿಟ್ಟಿರ್ತೈತೆ ಅಂತ. ಹಾಗಾಗನ ಅವರು ತುಂಬ ಹಾಸ್ಪಿಟಲಲ್ಲಿ ಸುತ್ತಾಡ್ತಾರೆ, ಆದರೆ ಏನೂ ಪ್ರಯೋಜನ ಆಗಂಗಿಲ್ಲ. ಹಾಗಿರ್ಬೇಕಾದ್ರೆ ಅಲ್ಲೇನೋ ಯಾರೋ ಹೇಳಿದ, ಆಕೆ ಅಜ್ಜಿ ಮೊದಲು ಚಲೋ ಇದ್ದಾಗೂ ರಾಯರ ಮಠಕ್ಕೆ ಹೋಗಿದ್ಲತ್ತ ಒಂದೇ ಸರ್ತಿ. ಆದ್ರೆ ಆಕೆಗೆ ಅಷ್ಟೊಂದು ಅವ್ರ ಮೇಲೆ ಇದನ್ನ ಇರಲಿಲ್ಲ. ಆಮೇಲೆ ಮಗಳು ಕೂಡ ಓದು ಮುಗಿಯೋಣ ಎಲ್ಲ ಫಾರಿನ್ಗೆಲ್ಲ ಹೋಗೋಣ ಆಕೆ ಅಷ್ಟೊಂದು ಗಮನ ಇರೋಂಗಿಲ್ಲ. ಮನೆಯಲ್ಲಿರೋ ದೇವರಿಗೆಲ್ಲ ಪೂಜೆ ಮಾಡೋದು, ಸುಮ್ಮನೆ ಇರೋದಷ್ಟೇ ಮಾಡಿರ್ತಾಳೆ. ಅಲ್ಲಿ ಯಾರೋ ಹೇಳ್ತಾರಂತೆ, ಇಲ್ಲಮ್ಮ ತುಂಬ ಜನ ಹೋಗ್ತಿದ್ದಾರೆ, ಈ ಥರ ಹೋಗಿ ಬನ್ನಿ ಅಂತ ಹೇಳೋಣ. ಈಗ ತುಂಬ ಫೇಮಸ್ ಆಗೈತಲ್ಲ ರಾಯರ ಮಠ ಒಂದು ಬೆಂಗಳೂರಾಗ, ಹೊನ್ನವ ರಾಯರ ಮಠ ಅಂತೇಳಿ ಇತ್ತೀಚೆಗೆ ತುಂಬ ಫೇಮಸ್ ಆಗತೈತಿ. ಯಾಕಂದ್ರೆ ನ್ಯೂಸ್ ಚಾನಲ್ಗಳಲ್ಲೆಲ್ಲ ಆ ರಾಯರ ಮಠದ ಹವಾ ಐತಿ. ಹಾಗಾಗಿ ತುಂಬ ಪವಾಡ ಮಾಡ್ತಿದ್ದಾರೆ ಅಲ್ಲಿರೋ ರಾಯರ. ಅಲ್ಲಿ ಸಮೀಪದಲ್ಲೇ ಅವ್ರ ಮನೆ ಇರ್ತೈತಿ ಅಂತ. ಹಾಗಾಗಿ ಅಲ್ಲಿ ಯಾರೋ ಹೇಳ್ತಾರಂತೆ, ಇಲ್ಲಮ್ಮ ಇಲ್ಲೇ ಮಠ ಐತಿ, ಹೋಗಿ ಬರ್ರಿ ಒಂದು ಸಲ, ಒಳ್ಳೇದಾಗ್ತೈತಿ, ರಾಯರಿದ್ದಾರೆ ಅಂತೇಳಿ ಹೇಳೋಣ ಯಾರೋ ಹೇಳೋಣ. ಇರಲಿ ನೋಡೋಣ ಅಮ್ಮ, ನಿನಗೋಸ್ಕರ ನಾ ಏನು ಬೇಕಾದ್ರೂ ಮಾಡೋಕೆ ರೆಡಿ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತಿರ್ತೀವಿ, ಎಷ್ಟೊಂದು ಲಕ್ಷಾಂತರ ಖರ್ಚು ಮಾಡಿ ಇವಾಗ ಬ್ಲಡ್ ಇನ್ಕ್ರೀಸ್ ಆಗ್ತಿಲ್ಲ, ಉತ್ಪತ್ತಿ ಆಗ್ತಿಲ್ಲ, ಏನು ಮಾಡೋದು, ಹಿಂಗಿರ್ಬೇಕಾದ್ರೆ ಒಂದು ಸಲ ಹೋಗಿ ಬರ್ತೀನಿ ಅಂಥೇಳಿ ಅಲ್ಲಿ ಹೋಗ್ತಾಳಂತ.
ಅಲ್ಲಿ ಹೋದ ಕೂಡಲೇ ಅಲ್ಲಿ ತುಂಬ ಜನ ಅವ್ರಿಗೆ ಆದಂಥ ಪವಾಡದ ಬಗ್ಗೆ ಎಲ್ಲ ತಿಳಿಸ್ತಿರ್ತಾರಂತ. ಎಲ್ಲರೂ ನ್ಯೂಸ್ ಚಾನಲ್ಗಳಲ್ಲಿ ಅಲ್ಲೇ ಕೂತ್ಕೊಂಡು ಮಾತಾಡೋದು ಈ ಥರ ಎಲ್ಲ ಸಿಕ್ಕಾಪಟ್ಟೆ ಕೇಳಾಗಿ ನಿಜವಾಗ್ಲೂ ಅಚ್ಚರಿಯಾಗಿ ನಾನು ಯಾಕೆ ಸೇವೆ ಮಾಡಬಾರ್ದು ಅಂದ್ಕೊಂಡು ಆಕೆ ಕೂಡ ಸೇವೆನ ಪ್ರಾರಂಭ ಮಾಡ್ತಾಳಂತ. ಆಕೆ 21 ವಾರಗಳ ಸಂಕಲ್ಪ ಹಿಡ್ಕೊಂಡು ಚಾಲು ಮಾಡ್ತಾಳಂತ. ಹಂಗೆ ಮಾಡ್ಬೇಕಾದ್ರೆ ಒಂದು 4-5 ವಾರ ಕಳಿತಿದ್ದಂದೆ ಅಮ್ಮನಿಗೆ ಹುಷಾರಾಗ್ತಾ ಬರ್ತೈತಿ ಅಂತ. ಆಮೇಲೆ ಅಮ್ಮನಿಗೂ ಕೂಡ ಅಲ್ಲಿ ಕರ್ಕೊಂಬರ್ತೀನಿ ಅಂತೇಳಿ ಹರಸ್ಕೊಂಡಿರ್ತಾಳಂತ. ಆ ರಾಯರ ಮಠಕ್ಕೆ ಅಕ್ಕಿ ಅನ್ನದಾನ ಪ್ರಸಾದ ಮಾಡ್ತಾರಲ್ಲ, ಅದಕ್ಕೆ ಅಕ್ಕಿ ಈ ಥರ ಎಲ್ಲ ದಾನ ಮಾಡ್ತಾಳಂತ. ಹಾಗೆ ಅಲ್ಲಿ ಬಂದಂಥ ಭಕ್ತಾದಿಗಳು ಯಾರಾದರೂ ಹಣ್ಣು ಹಂಚೋದು, ತುಂಬ ಬಡವರು ಇದ್ದವರಿಗೆಲ್ಲ ಸಹಾಯ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾಳಂತ. ಹಾಗಾಗಿ ಆ ರಾಯರು ಆಕೆಗೆ ಆದಷ್ಟು ಬೇಗನೆ ಒಲಿದ್ರಂತಲೇ ಹೇಳ್ಬೋದು. ಜಲ್ದಿನ ಆಕೆ ಆರಾಮಾಕ್ಕಳ ಅಮ್ಮನೂ ಆಕೆ ಆರಾಮಾಗನ. ಮತ್ತು ಆಕೆ ಎಷ್ಟು ದಿನದ ಸೇವೆ ಇರುತ್ತೆ ಎಲ್ಲವನ್ನು ಮಾಡಿ ಮುಗಿಸ್ಬಿಟ್ಟು ರಾಯರಿಗೆ ಒಪ್ಪಿಸಿಬಿಟ್ಟು ಆಮೇಲೆ ಆಕಿನೂ ಕರ್ಕೊಂಡು ಮತ್ತೆ ಫಾರಿನ್ಗೆ ಅಲ್ಲೇ ಹೋಗಿ ಸೆಟ್ಲ್ ಆಗ್ತಾರಂತ ಇಬ್ಬರು. ಅಮ್ಮ ಅಲ್ಲಿ ಕೂಡ ಚೆನ್ನಾಗೇ ಇರ್ತಾರೆ. ಮತ್ತು ಅಲ್ಲಿದಾನ ಇಲ್ಲಿ ರಾಯರ ವಿಡಿಯೋ ನೋಡೋದು, ಹಾಗೆ ಅಲ್ಲೇ ಮಠದಲ್ಲಿದ್ದ ರಾಯರದ ದಿನ ಒಂದು ಪೋಸ್ಟ್ ಹಾಕ್ತಿರ್ತಾರಲ್ಲ, ಅಲ್ಲೇ ನಮಸ್ಕಾರ ಮಾಡೋದು, ರಾಯರ ಅಲ್ಲಿ ಪೂಜೆ ಮಾಡ್ತಾರಂತ, ಅಲ್ಲಿ ಅವರ ಏಕಾದಶಿ ಈ ಥರ ಎಲ್ಲ ಮಾಡ್ಕೊಂಡು ಚೆನ್ನಾಗಿದ್ದಾರಂತ ಲೈಫಲ್ಲಿ. ಈ ಥರ ಎಲ್ಲ ಕೇಳೋಕೆ ತುಂಬ ಖುಷಿ ಆಕತಿ. ರಾಯರದಾರ ನಿಜವಾಗ್ಲೂ ಸೇವೆ ಮಾಡ್ದಾರೆ ಎಲ್ಲರಿಗೂ ಒಳ್ಳೇದಾಗ್ತೈತಿ. ತುಂಬ ಜನ ಮೆಸೇಜ್ ಮಾಡತ್ತೀರಿ, ಖಂಡಿತ ಎಲ್ಲರಿಗೂ ಒಳ್ಳೇದಾಗ್ತೈತಿ. ಆದಷ್ಟು ರಿಪ್ಲೈ ಮಾಡ್ತೀನಿ. Thank you so much. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.